ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗುರುವಾರ ಇವತ್ತು ಬೆಳಗ್ಗೆ ಒಂದು 6 ಗಂಟೆ ಆಗಿತ್ತು. ಹಂಗಾಗಿ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ 7 ಗಂಟೆಗೆ ಅಮೂಲ್ಯ ಕಾಲೇಜ್ಗೆ ಹೋಗ್ಬೇಕಿರುತ್ತೆ. ಹಂಗಾಗಿ ಒಂದು ಸ್ವಲ್ಪ ಬೆಳಗ್ಗೆ ಹೊತ್ತು ಬೇಗನೆ ಏಳ್ತೀನಿ ನಾನು. ಹಂಗಾಗಿ ಇವತ್ತು 6 ಗಂಟೆಗೆ ಎದ್ದೆ. ಹಂಗಾಗಿ ವಿಡಿಯೋ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ಎಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಬೆಳಗ್ಗೆನೇ ಪ್ಲೇನ್ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗ ನಾನು ಇಲ್ಲಿ ಒಂದು ಮುಕ್ಕಾಲು ಪಾವಾಗುವಷ್ಟು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 1.5 ಪಾವಷ್ಟು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸಿ ಬಟಾಣಿನ ಸೇರಿಸ್ಕೊಂಡು ಇವತ್ತು ತರಕಾರಿ ಏನು ಹಾಕ್ತೇನೆ ನಾನು, ಪ್ಲೇನಾಗಿ ನಾನು ಇವತ್ತು ಬಿಸಿಬೇಳೆಭಾತನ್ನ ಮಾಡ್ತಿರುವಂಥದ್ದು. ಈಗ ಇಲ್ಲಿ ನೋಡ್ಬೋದು, ಬೇಳೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಹಸಿ ಬಟಾಣಿ ಹಾಕ್ಕೋತಾ ಇದ್ದೀನಿ. ಹಸಿ ಬಟಾಣಿನ ನಾನು ಸೀಸನಲ್ಲಿ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಉಳಿದಿರೋದಷ್ಟು ಇನ್ನೊಂದು ಸ್ವಲ್ಪ ಇದೆ, ಅದು ಖಾಲಿ ಆಗುತ್ತೆ. ಈಗ ನೆಕ್ಸ್ಟು ನಾನು ಇದಕ್ಕೆ ಒಂದು 3 ಹುಳಿ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. 2 ಗೆಡ್ಡೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೆಕ್ಸ್ಟು ಒಂದು ಸ್ವಲ್ಪ ಗೋಡಂಬಿನ ಸೇರಿಸ್ಕೊತೀನಿ. ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ನ ಹಾಕಿಸ್ಕೊತೀನಿ ಸ್ನೇಹಿತರೆ. ಇದು ಪ್ಲೇನಾಗಿ ಮಾಡ್ಬೋದು, ಬೇಗ ಕ್ವಿಕ್ಕಾಗಿ ಆಗುತ್ತೆ. ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಗೆ ಮತ್ತು ಬೇಗ ದಿಢೀರಂತ ಮಾಡ್ಕೊಳ್ಬೇಕಾದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಇದನ್ನು ಕಾಲೇಜ್ಗೆ ಲೇಟ್ ಆಗುತ್ತೆ ಅಮೂಲ್ಯನಿಗೆ ಅಂತ ಅಂದ್ಬಿಟ್ಟು ಇವತ್ತು ಬೇಗನೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೆ, ಅದನ್ನು ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿನೀರು ಯಾಕೆ ಹಾಕಬೇಕು ಅಂತಂದರೆ ಅಡುಗೆ ಬೇಗ ಆಗುತ್ತೆ. ತಣ್ಣೀರು ಹಾಕಿದ್ರೆ ಟೇಸ್ಟ್ ಹೋಗುತ್ತೆ, ಜೊತೆಗೆ ಲೇಟ್ ಆಗುತ್ತೆ ಅಡುಗೆ ಮಾಡೋದು. ಹಂಗಾಗಿ ನಾನು ಇವಾಗ ಬಿಸಿನೀರು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಒಂದು ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ಇಲ್ಲಿ ಬೇಳೆ, ಅಕ್ಕಿ ಮತ್ತು ತರಕಾರಿ ಎಲ್ಲವೂ ಕೂಡ, ಅಂದರೆ ಟೊಮೊಟೊ, ಈರುಳ್ಳಿ ಇದೆಲ್ಲವೂ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅನ್ನೋದು ಗೊತ್ತಾಗ್ತಿದೆ ನಿಮಗೆ. ಇದಾದಮೇಲೆ ನಾನು ಇನ್ನೂ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊತೀನಿ. ಯಾಕೆ ಅಂತಂದರೆ ಗಟ್ಟಿ ಆಯಿತು. ಬಿಸಿಬೇಳೆಭಾತು ತೆಳ್ಳಗಿರಬೇಕು, ತಣ್ಣಗಾದಮೇಲೆ ಅದು ಮತ್ತೆ ಗಟ್ಟಿಯಾಗುತ್ತೆ. ಹಾಗಾಗಿ ಈಗ ಇದಕ್ಕೆ ನಾನು ಇನ್ನು ಸ್ವಲ್ಪ ಬಿಸಿನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಒಂದು ಸ್ವಲ್ಪ ಉಗುರು ಬೆಚ್ಚಿನ ನೀರಲ್ಲಿ ನಾನು ಬಿಸಿಬೇಳೆಭಾತ್ ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಈ ರೀತಿ ಕಲಸಿ ಇಟ್ಕೊಂಡಿದ್ದೆ. ಆ ಪೌಡ್ರನ್ನೇ ಹಾಕಿದ್ರೆ ತಿರುಗುವಾಗ ಗಂಟಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಮೆಥಡನ್ನ ಯೂಸ್ ಮಾಡ್ತೀನಿ ನಾನು. ಈಗ ಅದನ್ನು ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಮಿಕ್ಸ್ ಕೊಟ್ಬಿಟ್ಟು ರುಚಿ ನೋಡಿಕೊಂಡು ಇನ್ನು ಸ್ವಲ್ಪ ರುಚಿನ ಸೇರಿಸ್ಕೊಂಡೆ ನಾನು. ಅದಾದಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಿಂಪಲಾಗೇ ನಾನು ಒಗ್ಗರಣೆನ ಮಾಡ್ಕೊತೀನಿ. ಜಾಸ್ತಿ ಏನೇನು ಪದಾರ್ಥಗಳನ್ನ ಬಳಸೋದಿಲ್ಲ ಸ್ನೇಹಿತರೆ ನಾನು ಈ ಒಂದು ರೆಸಿಪಿಗೆ. ಹಂಗೆ ನಾನು ಇವಾಗ ಇದಕ್ಕೆ ಇನ್ನೊಂಚೂರು ಕಲರ್ ಬರಲಿ ಅಂತ ಹೇಳ್ಬಿಟ್ಟು ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ಬೇಳೆ ಸಾಂಬಾರು ಪೌಡ್ರ್ ಇರುತ್ತಲ್ಲ ಮನೇಲಿ, ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಚೆನ್ನಾಗಿ ಕುದಿ ಬಂದಿದೆ, ಕಲರು ಕೂಡ ಚೆನ್ನಾಗಿ ಬಂದಿದೆ. ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸು ಹಾಕ್ಬಿಟ್ಟು ಒಂಚೂರು ಹಿಂಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಈಗ ನೆಕ್ಸ್ಟು ನಾನು ಇದನ್ನು ಅಮೂಲ್ಯನಿಗೆ ಬಾಕ್ಸ್ಗೆ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಾದಮೇಲೆ ಅವಳು ಹೋಗ್ತಾಳೆ. ನಾನು ಬಿಸಿಬೇಳೆ ಭಾತಲ್ಲಿ ಒಂದು 3 ಥರ ಬಿಸಿಬೇಳೆ ಭಾತನ್ನ ಮಾಡ್ತೀನಿ ನಾನು. ಇದು ಫಸ್ಟ್ ಬಂತು. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಆ 2 ಸ್ಟೆಪ್ಪಲ್ಲಿ ಯಾವ ರೀತಿ ನಾನು ಬಿಸಿಬೇಳೆ ಭಾತನ್ನ ಮಾಡ್ತೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಟೇಸ್ಟ್ ಮಾತ್ರ ಅಷ್ಟೇ ಸೂಪರಾಗಿರುತ್ತೆ. ಇಲ್ಲಿ ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲದೆ ಇರೋದಕ್ಕೆ ನಾನು ಈ ಒಂದು ಮೆಣಸನ್ನೇ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಆಯ್ತು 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 ಆಯ್ತು. ಆಮೇಲೆ ಲಂಚ್ ಬ್ಯಾಗ್ ಎತ್ಕೊಂಡು ಯಾಕೆ ಬಂಗಾರ?
ಮುದ್ದಾಡಬೇಕದು.
ಶೂ ಎತ್ಕೊಳ್ತೀನಿ. ಆಯ್ತು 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 ಆಯ್ತು.
ಸ್ಲಿಪ್ಪರ್ಗಳು ನೋಡಿ ಎಲ್ಲ ಹೆಂಗೆ ಬಿಟ್ಟವ್ರೆ ಅಂತ.
ಗೊಂಬೆ ವಾರ ಬರೇ ಗೊಂಬೆ ಬಾಯ್.
ತಿರ್ಕೊಂಡೇಳು.
ಗೊಂಬೆ ಬಾ ಬಾಯ್ ಬಾ ಹೋಗತ್ತೆ ಬಾ
ಹೋಗಲ್ಲ, ಅಕ್ಕ ಹೋಗ್ತಿದ್ದಾಳೆ ನೋಡು. ಓಡು ಓಡು ಓಡು, ಹೋಗು ಹೋಗು, ಅಕ್ಕ ಕರೀತಾಳು, ಓಡು ಹೋಗು.
ಬಾ ಬಾ.
<laughs> ಬರಲ್ವಂತ. ಈಗ ಅಮೂಲ್ಯ ಹೋದ್ಲು. ಈಗ ಟೈಮ್ ಬಂದು ಇವಾಗ ಒಂದು 10:15 ಆಗಿತ್ತು. ನಮ್ಮ ಮನೆಯವರು ಕೂಡ ಪ್ರೀತುನ ಕರ್ಕೊಂಡು ಸ್ಕೂಲಿಗೆ ಬಿಟ್ಟು ನಾನು ಹಂಗೆ ಆಫೀಸ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವರು ಹೊರಟರು. ಅದಾದಮೇಲೆ ನಾನು ನನ್ನ ಮಾಮೂಲಿ ರೊಟೀನ್ ಏನಿರುತ್ತೆ ಮನೆ ಕೆಲಸ ಅದನ್ನು ಮುಂದುವರಿಸ್ತಾ ಇದ್ದೆ. ರಾತ್ರಿ ಕ್ಲೀನ್ ಮಾಡಿಟ್ಟಿದ್ದಂಥ ಪಾತ್ರೆಗಳನ್ನೆಲ್ಲನೂ ಒಂದು ಕಡೆಯಿಂದ ಜೋಡಿಸ್ಕೊಂಡು ಒಂದಷ್ಟು ಅಡುಗೆ ಮನೆ ಸೆಲ್ಫೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶುರು ಮಾಡಿಕೊಂಡೆ ಸ್ನೇಹಿತರೆ.
ಒಂದು ಏನಪ್ಪ ಅಂತಂದರೆ ಈ ಮನೆ ಒಳಗಡೆ ನಮಗೆ ಒಂದಾದಮೇಲೆ ಒಂದು ಏನಾದರೂ ಒಂದು ಸಮಸ್ಯೆಗಳು ಬರ್ತಾನೆ ಇದೆ. ಅದೇನಪ್ಪ ಅಂದರೆ ನಮ್ಮ ಮನೇಲಿ ನಮಗೆ ಇಲಿ ಕಾಟ ಜಾಸ್ತಿ ಆಗಿದೆ ಇವಾಗ. ಫಸ್ಟು ಗೃಹ ಪ್ರವೇಶ ಮಾಡ್ಕೊಂಡು ಬಂದು ಹೊಸ್ತ್ರಲ್ಲಿ ಒಂದು 4-5 ದಿನಕ್ಕೆ, ಅಂದರೆ ಒಂದು ವಾರಕ್ಕೆ ಡೋರ್ಗಳೆಲ್ಲ ಕಚ್ಚಿಡುವಂಥ ಕೆಲಸಗಳನ್ನ ಮಾಡಿ ಒಂದಷ್ಟು 20-25 ಸಾವಿರ ರೂಪಾಯಿ ದಂಡ ಹಾಕಿದ್ವಿ. ಈಗ ಹೆಂಗಾಗಿದೆ ಅಂತಂದರೆ ಅಡುಗೆ ಮನೆ ಒಳಗಡೆ ಸೇರ್ಕೊಂಡಿದ್ದಾವೆ. ಅಯ್ಯೋ ನಮಗಂತೂ ಸಾಕು ಸಾಕಾಗ್ತಿದೆ. ಅಂದರೆ ಒಂದು ಸ್ವಲ್ಪ ಕೆಳಗಡೆ ಕರ್ಟಿನ್ ಕೆಳಗಡೆ ಒಂದಷ್ಟು ಗ್ಯಾಪ್ನ ಬಿಟ್ಬಿಟ್ಟಿದ್ದಾರೆ. ಮತ್ತು ದೇವ್ರ ಮನೆ ಮೇಲ್ಗಡೆ ಫುಲ್ ಶೀಟ್ನ ಕವರ್ ಮಾಡಿಲ್ಲ, ಅಲ್ಲಿ ಬಂದು ಸೇರಿಕೊಂಡು ಮರಿ ಮಾಡಿ ಅದೇನಾಗಿದೆ ಒಂದು 4-5 ಓಡಿಸಿದ್ದೀವಿ. ಇನ್ನೂ ಒಂದಷ್ಟು ಇದ್ದಾವೆ ಸ್ನೇಹಿತರೆ. ಅಲ್ಲಿ ಗೊಂಬೆ ನೋಡ್ಬೋದು, ಕಾಲು ಕಾಲು ಹತ್ರನೇ ಸುತ್ತುತ್ತಾ ಇದ್ದಾಳೆ. ಅಲ್ಲಿ ಒಂದು ಇಲಿ ಸೇರಿಕೊಂಡಿದೆ ಇವಾಗ. ಅಲ್ಲಿ ಏನು ಮೊರಗಳಿಟ್ಟಿದ್ದೀನಿ ಅಲ್ಲಿ ಸೇರ್ಕೊಂಡಿದೆ. ಫುಲ್ ಕೆಳಗಡೆ ಎಲ್ಲನೂ ಹೋಲ್ ಮಾಡಿಕೊಂಡು ಆ ಒಳಗಡೆಯಿಂದ ಬಂದು ಅಲ್ಲಿ ಸೇರಿಕೊಂಡಿದೆ ಇವಾಗ. ಸಿಕ್ಕಾಪಟ್ಟೆ ಬೇಜಾರಾಯಿತು ನಮಗೆ. ಲಕ್ಷ ಲಕ್ಷ ಖರ್ಚು ಮಾಡಿ ಇದೊಂದು ಗೋಳಾಯ್ತಲ್ಲಪ್ಪ ಅಂತ ಅಂದ್ಕೊಂಡು ನಾನು ನಮ್ಮ ಮನೆಯವ್ರಿಗೂ ರೇಗಾಡಿಕೊಂಡು ಇಂಟೀರಿಯರ್ ಅವ್ರಿಗೆ ಮತ್ತೆ ಫೋನ್ ಮಾಡಿ ಅದೇನು ಕರ್ಸಿ ಅದನ್ನು ಸರಿ ಮಾಡ್ಕೊಡೋಕ್ಕೆ ಹೇಳಿ ಅಂತ ಅಂದ್ಬಿಟ್ಟು ಬೇಜಾರು ಮಾಡಿಕೊಂಡೆ. ಅದಾದಮೇಲೆ ತೊಳೆದಿಟ್ಟಿದ್ದಂಥ ಪಾತ್ರೆಗಳನ್ನೆಲ್ಲನೂ ಜೋಡಿಸಿಟ್ಬಿಟ್ಟು ಒಂದಷ್ಟು ಮುಂದಿನ ಕೆಲಸಗಳು ಏನಿದ್ದಾವೆ ನೋಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಈಗ ನಮ್ಮ ಮನೆಗೆ ಹೊಸ್ದಾಗಿ ಬಂದಿರುವಂಥ ಗೊಂಬೆ ಅವಳು ಬಂದಮೇಲೆ ಒಂದು ಸ್ವಲ್ಪ ನನಗೂ ಕೂಡ ಬೇಜಾರು ಕಳೆಯುತ್ತೆ. ಯಾಕೆ ಅಂತಂದರೆ ಜೊತೆಲೇ ಇರ್ತಾಳೆ, ಒಂದು ರೀತಿ ಮಗು ಥರ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿಗೆ ಬರ್ತಾಳೆ. ಅಡುಗೆ ಮನೇಲಿದ್ದರೆ ಅಡುಗೆ ಮನೆಗೆ, ಪಾತ್ರೆ ತೊಳೆಯೋಕ್ಕೆ ಹಿಂದೆಗಡೆ ಯುಟಿಲಿಟಿಗೆ ಹೋದರೆ ಅಲ್ಲಿಗೆ ಬರ್ತಾಳೆ. ನಾನು ಬೆಡ್ರೂಮ್ಗೆ ಹೋಗಿ ಮಲ್ಕೊಳ್ಳೋಕೆ ಹೋದ್ರೂ ಅಲ್ಲಿಗೂ ಬರ್ತಾಳೆ. ಒಂಥರ ಮಗು ಥರ ನಮ್ಮ ಜೊತೇಲಿ ಇರುವಂಥದ್ದು. ಇಲ್ಲಿ ನೋಡ್ಬೋದು ಫುಲ್ಲು ಎಲ್ಲ ಸ್ಲ್ಯಾಬೆಲ್ಲನೂ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಒಂದೊಂದೇ ಒಂದೊಂದೇ ಮಾಡ್ಕೋತಾ ಇದ್ದೀನಿ. ಸ್ಟವ್ ಕೆಳಗಡೆನೂ ಸೇರಿಕೊಂಡು ಸ್ಟವ್ ಒಳಗಡೆನೂ ಎಲ್ಲ ವೈರೆಲ್ಲ ಕಟ್ ಮಾಡಿಬಿಟ್ಟಿದೆ. ಹಾಗಾಗಿ ತುಂಬಾ ಬೇಜಾರಾಗ್ತಿದೆ ಸ್ನೇಹಿತರೆ. ಅದನ್ನು ಓಡಿಸೋದಕ್ಕೆ ಏನಾದರೂ ಟ್ರಿಪ್ಸ್ ಇದ್ದರೆ ದಯವಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ, ಯಾವ ಥರ ಓಡಿಸೋದೇನು ಅಂತ. ನನಗೆ ಸುಮಾರು ಒಂದು 5-6 ಸೇರ್ಕೊಂಡಿದ್ದಾವೆ. ಅವು ಸಣ್ಣ ಸಣ್ಣ ಮರಿಗಳು, ದೊಡ್ಡವು ಅಲ್ಲ, ಸಣ್ಣ ಸಣ್ಣ ಮರಿಗಳು ಸೇರ್ಕೊಂಡಿರುವಂಥದ್ದು. ಹಂಗೆ ಕೆಲವರು ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ನನಗೆ ಕಮೆಂಟ್ ಮಾಡ್ತಾಯಿದ್ರಿ. ನಾನು ಒಂದು ಸ್ವಲ್ಪ ಇನ್ನೂ ನನ್ನ ಮನೇನ ಆರ್ಗನೈಸ್ ಮಾಡ್ಕೊಂಡಿಲ್ಲ. ಅಂದರೆ ಈಗ ಬೆಡ್ಗಳೆಲ್ಲನೂ ಒಂದಷ್ಟು ಆರ್ಡ್ರ್ ಹಾಕಿದ್ವಿ, ಇನ್ನೂ ಬಂದಿಲ್ಲ. ಅವೆಲ್ಲನೂ ಬಂದಮೇಲೆ ಒಂದು ಕಡೆ ಒಂದು ನೀಟಾಗಿ ಒಂದು ಸೆಟ್ ಮಾಡಿಕೊಂಡು ವೀಡಿಯೋ ಮಾಡೋಣ ಅಂತ. ಹಂಗೆ ಒಂದು ಸೆಟ್ ಮಾಡ್ಕೊಂಡು ವೀಡಿಯೋ ಮಾಡಿದ್ರೆ ವೀಡಿಯೋಗೂ ಕೂಡ ಒಂದು ಲುಕ್ ಇರುತ್ತೆ ಮನೆ ಹೋಮ್ ಟೂರ್ ಮಾಡೋದಕ್ಕೆ ಅಂತ ಅನ್ನಿಸ್ತು ಸ್ನೇಹಿತರೆ. ಅಮೂಲ್ಯ ಇವತ್ತು ಒಂದು 3 ಗಂಟೆಗೆ ಕಾಲೇಜ್ ಮುಗಿಸ್ಕೊಂಡು ಬಂದಳು. ಅಂದರೆ ಎಕ್ಸಾಮ್ ನಡೀತಿರೋದ್ರಿಂದ ಕಾಲೇಜ್ ಮುಗಿಸ್ಕೊಂಡು ಬೇಗನೆ ಬಂದಳು. ಹಾಫ್ ಡೇಗೆ ಕಾಲೇಜು ಇಲ್ಲ ಅಮ್ಮ ಅಂತ ಅಂದ್ಬಿಟ್ಟು ಬಂದಳು. ಬಂದಾದಮೇಲೆ ಅಷ್ಟೊತ್ತಿಗೆ ನಾನು ಆಗಲೇ ಮನೆಯೆಲ್ಲನೂ ಕ್ಲೀನ್ ಮಾಡಿದ್ದೆ. ಆಮೇಲೆ ಬಂದು ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿ ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾಳೆ. ಅವಳಿಗೆ ಪೂಜೆ ಮಾಡೋದು ಅಂತ ಅಂದರೆ ಭಾಳ ಇಷ್ಟ. ಅದರಲ್ಲೂ ರಾಯರ ವಾರ ಅಂತೂ ರಾಯರು ಅಂದರೆ ಭಾಳನೇ ಪ್ರಾಣ ಅವಳಿಗೆ. ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗೋಣ ಅಂತ ಕೇಳ್ಕೊತಾಳೆ. ಆದರೆ ನಾನು ಪ್ರತಿ ವಾರ ಹೋಗೋಕ್ಕಾಗಲ್ಲ, ಹಾಗಾಗಿ ನನಗೆ ಫ್ರೀ ಇದ್ದಾಗ ಕರ್ಕೊಂಡು ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ಅಂದರೆ ಇವತ್ತು ಹೋಗೋಣ ಅಂತ ಅಂದ್ಲು, ಹಂಗಾಗಿ ಸರಿ ಹೋಗೋಣ, ಬೇಗ ಬೇಗ ಪೂಜೆ ಮಾಡಿಬಿಡು ಅಂತ ಅಂದ್ಬಿಟ್ಟು ಹೇಳಿದೆ ಅಂತೇಳಿ ಅವಳು ರೆಡಿಯಾಗಿ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೋಡಿ ಈ ರೀತಿ ಹೂಗಳನ್ನ ಇಟ್ಟು ಪೂಜೆ ಮಾಡಿದ್ದಾಳೆ. ದೇವ್ರಿಗೆ ಇಟ್ಟಿರುವಂಥ ಹೂಗಳು ಬಂದು ನಮ್ಮ ತಾಸಿ ತೋಟದಲ್ಲಿ ಬೆಳೆದಿರುವಂಥ ಹೂಗಳು. ಪ್ರತಿದಿನ ನಮಗೆ ಒಂದಷ್ಟು ಪೂಜೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹೂಗಳು ಸಿಗ್ತವೆ ಸ್ನೇಹಿತರೆ. ಈಗ ಎಲ್ಲ ದೀಪಕ್ಕೆಲ್ಲ ಎಣ್ಣೆ ಹಾಕಿ ಬತ್ತಿ ಹಾಕಿ ದೀಪನ ಹಚ್ಚೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾಳೆ. ನೋಡಿ ಇವತ್ತು ಗುರುವಾರ ಈ ರೀತಿ ಅವಳು ದೇವ್ರ ಮನೇನ ಅಲಂಕಾರ ಮಾಡ್ಕೊಂಡಿರುವಂಥದ್ದು. ಹಾಗೇನೆ ಅವಳಿಗೆ ಒಂದಷ್ಟು ಓದ್ಕೊಳ್ಳೋದು ಇತ್ತು. ಇನ್ನು ಒಂದೇ ಒಂದು ಎಕ್ಸಾಮ್ ಇರೋದ್ರಿಂದ ಅದು ಕಂಪ್ಲೀಟ್ ಆದರೆ ಫಸ್ಟ್ PU ಮುಗಿಯುತ್ತೆ ಅವಳಿಗೆ. ಹಂಗಾಗಿ ಅದೇ ಒಂದು ಆತಂಕ ಇತ್ತು ಅವಳಿಗೆ, ಬೇಗ ಮುಗಿದ್ರೆ ಸಾಕು ಅಂತ ನನಗೆ. ಈಗ ನೋಡಿ ಈಗ ದೇವ್ರ ದೀಪನ ಹಚ್ತಾ ಇದ್ದಾಳೆ. ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಒಂದು 6, 6:30 ಹಂಗೆ ರಾಯರ ಮಠಕ್ಕೆ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ನಾನು ಒಂದು 2 ಇಯರ್ಸ್ ಆಯಿತು ನಾನು ಚಾನಲ್ಗೆ ಯಾವುದೇ ರೀತಿ ವೀಡಿಯೋಗಳನ್ನ ನಾನು ಹಾಕ್ತಾ ಇರಲಿಲ್ಲ. ಅಂತಂದರೆ ಸುಮಾರು ಒಂದಷ್ಟು ಸಮಸ್ಯೆಗಳಿದ್ದಿದ್ದರಿಂದ ನಮ್ಮ ಮಾವಂಗೆ ಹುಷಾರಿರಲಿಲ್ಲ, ಅವ್ರನ್ನ ಅಡ್ಮಿಟ್ ಮಾಡಿದ್ವಿ. ಒಂದು ವರ್ಷದ ಮೇಲೆ 2 ತಿಂಗಳು ಅವರು ಹಾಸ್ಪಿಟಲಲ್ಲೇ ಇದ್ದಿದ್ದು. ಒಂದು ವಾರ ಮನೇಲಿದ್ದರೆ ಇನ್ನು ನೆಕ್ಸ್ಟ್ ಇನ್ನೊಂದು ವಾರ ಹಾಸ್ಪಿಟಲು ಆ ಥರ ಇದ್ದಿದ್ದು. ಮತ್ತು ಮನೆ ಕೆಲಸಗಳು ಎಲ್ಲ ಜವಾಬ್ದಾರಿಗಳು ಜಾಸ್ತಿ ಇದ್ದಿದ್ದರಿಂದ, ಮಕ್ಕಳು ಸ್ಕೂಲು ಕಾಲೇಜು ಇದೆಲ್ಲವೂ ಇದ್ದಿದ್ದರಿಂದ ನನಗೆ ವೀಡಿಯೋ ಮಾಡೋದಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಮತ್ತೆ ಇವಾಗ ವೀಡಿಯೋನ ಶುರು ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕಷ್ಟಪಟ್ಟು ವೀಡಿಯೋ <laughs> ಮಾಡಿ ಹಾಕ್ತಾಯಿದ್ದೀನಿ, ಬಟ್ ವ್ಯೂಸ್ ಬರ್ತಾಯಿಲ್ಲ, ಬೇಜಾರಾಗುತ್ತೆ. ಈಗ ಇಲ್ಲಿ ನೋಡ್ಬೋದು ಅಮೂಲ್ಯ ಪೂಜೆ ಮಾಡ್ತಿದ್ದಾಳೆ. ಸಿಂಪಲ್ಲಾಗಿ ದೇವ್ರ ಮನೇನ ರೆಡಿ ಮಾಡಿಕೊಂಡು ಹೂವಿಂದ ಅಲಂಕಾರ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ತಾಳೆ ಸ್ನೇಹಿತರೆ. ಈಗ ಒಂದು 5:45 ಆಗ್ತಾಯಿದೆ ಟೈಮು. ನೆಕ್ಸ್ಟು ನಾನು ಒಂಚೂರು ಮೇಲ್ಗಡೆ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿದೆ. ಹಾಗಾಗಿ ಇವಾಗ ಮೇಲ್ಗಡೆ ಟೆರೆಸಿಗೆ ಬಂದಿದ್ದೀನಿ ನಾನು, ಗಿಡಕ್ಕೊಂದು ಸ್ವಲ್ಪ ನೀರು ಹಾಕೋಣ ಅಂತ. 2 ದಿನ ಆಗಿತ್ತು ನೀರು ಹಾಕಿರಲಿಲ್ಲ, ಸ್ವಲ್ಪ ಗಿಡಗಳೆಲ್ಲ ಬಾಡ್ದಂಗೆ ಆಗೋಗಿತ್ತು. ಅಂದರೆ ಇದು ಲಾಸ್ಟು ಟೆರೆಸಲ್ಲಿ ಫಸ್ಟ್ ಇಟ್ಟಿರೋದು ನಾನು. ಜಾಸ್ತಿ ಬಿಸಿಲು ಬೀಳೋದ್ರಿಂದ ಸ್ವಲ್ಪ ಮಂಕಾಗ್ತವೆ ಗಿಡ ಅಂತ. ಈಗ ಇಲ್ಲಿ ನೋಡ್ಬೋದು, ಒಂದೇ ಇದರೊಳಗಡೆ ಡ್ರಮ್ ಒಳಗಡೆ ನಾನು ಬೆಂಡೆ ಮತ್ತು ಪುದೀನ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಪುದೀನ ಸೊಪ್ಪಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಇಲ್ಲಿ ನೋಡಿ ನೀವು ಹೆಂಗೆ ಕಾಣಿಸ್ತಿದೆ ನೋಡಿ. ಹೆಸ್ರಿಗೆ ಒಳ್ಳೆ ಅದನ್ನು ಕೀಳೋದಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಮತ್ತು ಈರುಳ್ಳಿನೂ ಕೂಡ, ಅಂದರೆ ವೇಸ್ಟ್ ಈರುಳ್ಳಿಗಳು ಬರ್ತಾವಲ್ಲ, ಮೊಳಕೆ ಬಂದಿದ್ದ ಈರುಳ್ಳಿಗಳನ್ನ ಹಿಂಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಒಂದಷ್ಟು ದ್ರಾಕ್ಷಿ ಬಳ್ಳಿಗಳನ್ನೂ ಹಾಕ್ಕೊಂಡಿದ್ದೀನಿ. ಅದಕ್ಕೆಲ್ಲ ಕೆಲವೊಂದಷ್ಟು ಟ್ರಿಕ್ಸ್ನ ಉಪಯೋಗಿಸಿ ಏನೇನೋ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದಷ್ಟು ಚೆನ್ನಾಗಿ ಬರ್ತಿದ್ದಾವೆ, ಖುಷಿಯಾಗುತ್ತೆ. ನೋಡಬೇಕು, ಇನ್ನೊಂದು ವರ್ಷದಲ್ಲಿ ಹಣ್ಣುಗಳು ಬಿಡ್ತವೆ.
ಇದು ಹಲಸು ಹೈಬ್ರಿಡ್ ಗಿಡ ಇದೂ. ಅದಾದಮೇಲೆ ಅಲ್ಲಿ ಪಕ್ಕದಲ್ಲಿರುವಂಥದ್ದು ಮಿರಾಕಲ್ ಫ್ರೂಟ್. ಅದು ಅಂದರೆ ಆ ಫ್ರೂಟ್ ಅದು ಬಿಟ್ಟರೆ ತಿಂದರೆ ಅದನ್ನು ನಾವೇನೇ ತಿಂದ್ರೂ ಹುಳಿ ತಿಂದ್ರೂ ಸಿಹಿ ಸಿಹಿಯಾಗೇ ಇರುತ್ತೆ ಬಾಯಿ. ಇದು ನೆಕ್ಸ್ಟು ಬೆಂಡೆ ಗಿಡ. ಇಲ್ಲಿ ನೋಡಿ, ಒಂದು ಇದನ್ನು ಹಾಕಿ ಒಂದು 20 ದಿನ ಆಗಿದೆ ಅಷ್ಟೇ. 20 ದಿನ ಆಗಿದೆ, ಆಗಲೇ ಕಾಯಿಗಳು ಬಿಡ್ತಾ ಇದ್ದಾವೆ. ಏನೋ ಒಂದು ರೀತಿ ಖುಷಿ ಆಗುತ್ತೆ, ಕೆಮಿಕಲ್ ಇಲ್ಲದೇ ಆರಾಮ್ಸೆ ಒಂದು ಆರ್ಗ್ಯಾನಿಕ್ ಫುಡ್ ಅಂತಲೇ ಹೇಳ್ಬೋದು. ನಮ್ಮನೆಯಲ್ಲೇ ಬೆಳೆದು ತಿನ್ನುವಂಥದ್ದು ಒಂಚೂರು ಖುಷಿ ಆಗುತ್ತೆ. ಅಂದರೆ ಬಿಸಿಲು ಬಿದ್ದು ಒಂಚೂರು ಎಲ್ಲ ಒಂದು ಸ್ವಲ್ಪ ಬಾಡ್ದಂಗೆ ಆಗಿತ್ತು. ಹಂಗಾಗಿ ನಾನು ನೀರು ಹಾಕ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈಗ ಟೈಮು ನೋಡಿ ಒಂದು 6:15 ಆಗಿದೆ, ಇನ್ನು ಎಷ್ಟು ಬೆಳಕಿದೆ ಅಂತ. ಇದು ಗಣಗಲೆ ಗಿಡ. ಸುಮಾರು ಈ ಗಿಡಕ್ಕೆ ಒಂದು 8 ವರ್ಷ ಇರ್ಬೋದು. ಎಷ್ಟು ಹೂವು ಬಿಟ್ಟಿದೆ ನೋಡಿ, ಇನ್ನೂ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಹೇಳ್ಬಿಟ್ಟು. ಮತ್ತೆ ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಹಿಂಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.